ಸರ್, ಚಿತ್ರ ಬಿಡುಗಡೆ ಆಗ್ತಾ ಇದೆ, ಹುಬ್ಬಳ್ಳಿಯಲ್ಲಿ ಬಂದಿದ್ದೀರಾ, ಏನ್ ಅನ್ನಿಸ್ತಾ ಇದೆ ಸರ್?
ಬಾಯಿಗಿಟ್ರೆ ಬಾದಾಮ್ ಬೇಡ, ತುಟಿಗಿಟ್ರೆ ತುಪ್ಪದ ಕೊಡ, ಉಡಿ ಮ್ಯಾಲಿನ ಮಲ್ಲಿಗೆ ನೋಡ, ಆಹಾ.
Hubballi always special sir. ಯಾಕಂದ್ರೆ ನಾನು ಫಸ್ಟ್ ಸಿನಿಮಾ ಮಾಡಿದಾಗ ನನಗೆ ಹೈಯೆಸ್ಟ್ ಆಗಿ ಸಪೋರ್ಟ್ ಮಾಡಿದವರು ಹುಬ್ಬಳ್ಳಿ ಅವರು. ಅದಕ್ಕೆ ನನ್ನ ಸ್ಪೆಷಲ್ ಆಗಿ ಇವತ್ತು ಇಲ್ಲೇ ಯಾಕೆ ಇವೆಂಟ್ ಅನ್ನು ಆರ್ಗನೈಸ್ ಮಾಡಿದೆ ಅಂತ ಹೇಳಿದ್ರೆ ನನಗೆ ಆ ಗ್ರಾಟಿಟ್ಯೂಡ್ ಇದೆ ಹುಬ್ಳಿ ಬಗ್ಗೆ. ಸೊ ಹುಬ್ಳಿ ಬಂದು ತುಂಬಾ ಖುಷಿ ಆಗ್ತಿದೆ ಸರ್.
ಸರ್, ಈ ಚಿತ್ರ ಬಿಡುಗಡೆ ಮಾಡ್ಲಿಕ್ಕೆ ತುಂಬಾ ಶ್ರಮ ಪಟ್ಟಿದ್ದೀರಾ, ಏನ್ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಾ?
ಎಕ್ಸ್ಪೆಕ್ಟೇಷನ್ ಅನ್ನೋದಕ್ಕಿಂತ ಜಾಸ್ತಿ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಯಾಕಂತ ಹೇಳಿದ್ರೆ ಒಂದ್ ಎರಡು ಮೂರು ವರ್ಷ ಜರ್ನಿ, ಒಂದು ಹ್ಯೂಜ್ ಟೀಮ್, ತುಂಬಾ ಜನ ಎಫರ್ಟ್ ಹಾಕಿ ಮಾಡಿರೋಂಥ ಸಿನಿಮಾ. ಒಂದಿಷ್ಟು ಕಾಡು ಮಿಡು ಬಿದ್ದು ಎದ್ದು ತುಂಬಾ ರಕ್ತ ಸುರಿಸಿದೀವಿ ಸಿನಿಮಾಕ್ಕೋಸ್ಕರ. ಸೊ ತುಂಬಾ ಎಕ್ಸೈಟ್ಮೆಂಟ್ ಇದೆ. ಎಕ್ಸ್ಪೆಕ್ಟೇಷನ್ ಅನ್ನೋದು ತುಂಬಾ ಜಾಸ್ತಿ ವರ್ಡ್ ಆಗ್ಬಿಡುತ್ತೆ. ತುಂಬಾ ಎಕ್ಸೈಟೆಡ್ ಆಗಿದ್ವಿ ಪೂರಾ ಟೀಮ್ ತುಂಬಾ.
ಈಗಿನ ಯುವಕರಿಗೆ, ಯುವತಿಯರಿಗೆ ಏನ್ ಸಂದೇಶ ಇದೆ ಸರ್ ತಮ್ಮ ಚಿತ್ರ?
ಆ, ಏನ್ ಈ ಚಿತ್ರದಲ್ಲಿ ಸಂದೇಶ ಅಂತ ಹೇಳಿದ್ರೆ, ಲೈಫ್ ಅಲ್ಲಿ ಏನು ಯಾವ ಡಿಸಿಷನ್ ತಗೊಳ್ಬಾರ್ದು, ಯಾವ ಡಿಸಿಷನ್ ತಗೊಳ್ಬೇಕಂತಿದೆ. ನೀವು ತಗೊಳ್ಳುವಂತ ಡಿಸಿಷನ್ ನಿಮ್ಮನ್ನ ಎಷ್ಟು ದೂರ ತಗೊಂಡು ಹೋಗುತ್ತೆ. ಲೈಫ್ ಅಲ್ಲಿ ಕೆಲವೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಗೊತ್ತಿದ್ದು ಗೊತ್ತಿಲ್ಲದೇನೋ ಒಂದಿಷ್ಟು ರಾಂಗ್ ಡಿಸಿಷನ್ ತಗೊಂಡ್ಬಿಡ್ತೀವಿ. ಆ ದಾರಿಯಲ್ಲಿ ಎಷ್ಟು ದೂರ ಹೋಗ್ಬೇಕು, ಯಾವಾಗ ಆ ದಾರಿಯಲ್ಲಿ ವಾಪಸ್ ಬರುವಂತ ಆಪ್ಷನ್ ಇದ್ರೆ ವಾಪಸ್ ಬರ್ಬೇಕು. ಲೈಫ್ ಅಲ್ಲಿ ಎರಡು ಹೆಜ್ಜೆ ಹಿಂದೆ ಇಡುವುದರಿಂದ ನೀವು ಯಾರು ಸೋಲಲ್ಲ. ಸೊ ಮುಂದಿಟ್ಟ ಹೆಜ್ಜೆನ ಹಿಂದೆ ಇಡೋದನ್ನು ಅಷ್ಟೇ ಇಂಪಾರ್ಟೆಂಟ್. ಅದು ರಾಂಗ್ ಅಂತ ಗೊತ್ತಾದ್ರೂ ಅದರಲ್ಲಿ ಹೋಗಿದ್ರೆ ಎಂಡ್ ಚೆನ್ನಾಗಿರಲ್ಲ ಅಂತ. ಸೊ
ಸರ್, ಪ್ರೀತಿ ಪ್ರೇಮದ ಬಗ್ಗೆ ಏನಾದ್ರು ಇದೆ?
ಪ್ರೀತಿ ಪ್ರೇಮ ತುಂಬಾ ಇದೆ ಸರ್ ಇದರಲ್ಲಿ. ಒಂದು ನಾರ್ಮಲ್ ಲವ್ ಸ್ಟೋರಿ ನೀವು ನೋಡಿದ್ರೆ ಏನಾಗುತ್ತೆ, ಒಂದು ಹುಡುಗ ಹುಡುಗಿ ಲವ್ ಸ್ಟೋರಿ ಇರುತ್ತೆ. ಒಬ್ಬ ನಕ್ಸಲ್ ಮತ್ತೆ ಒಂದು ಹಳ್ಳಿ ಹುಡುಗಿ ಲವ್ ಸ್ಟೋರಿ ಇದೆ ಇದರಲ್ಲಿ. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಮೇಘಾ ಶೆಟ್ಟಿ ಅವರು ಅದ್ಭುತವಾಗಿ ಮಾಡಿದ್ದಾರೆ. ಅದ್ಭುತ ಅಂತ ಹೇಳಿದ್ರೆ one of the finest acting ಅವ್ರ ಕರಿಯರಲ್ಲೇ ಮಾಡಿದ್ದಾರೆ ಅನ್ಸುತ್ತೆ ನನಗೆ ಇದರಲ್ಲಿ. ಸೊ ಮಜದಾರ್ ಆಗಿ ಮಾಡಿದ್ದಾರೆ.
ಎಷ್ಟನೇ ಚಿತ್ರ ಸರ್ ತಮ್ಮದು?
ನಂದಿದೆ ಎರಡನೇ ಚಿತ್ರ, ಮೇಘಾ ಶೆಟ್ಟಿ ಅವರು ಮೂರನೇ ಚಿತ್ರ. ಎಸ್.
ಸರ್, ಕನ್ನಡ ಮತ್ ಮರಾಠಿ ಮತ್ತು ಹಿಂದಿಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಮರಾಠಿ ಮತ್ತು ಹಿಂದಿ ಕೂಡ ಈ ಹುಬ್ಬಳ್ಳಿಯಲ್ಲಿ ಬಿಡುಗಡೆ ಆಗುತ್ತಾ ಅಂತ?
ಡೆಫಿನೆಟ್ಲಿ ಸರ್. ಈಗ ಏನಾಗಿದೆ, ಕನ್ನಡ ಫಸ್ಟ್ ರಿಲೀಸ್ ಮಾಡ್ತಿದೀವಿ. ಇಲ್ಲಿ ರೆಸ್ಪಾಂಡ್ ನೋಡಿ ಮತ್ತೆ ಇಲ್ಲಿ ಡೆಫಿನೆಟ್ಲಿ ಹುಬ್ಳಿ ಅಂತ ಹೇಳಿದ್ರೆ ನಿಮ್ಗೆ ಎಲ್ಲಾ ಲ್ಯಾಂಗ್ವೇಜ್ ಅವರು ಇದ್ದಾರೆ ಒಂದಿಷ್ಟು ಜನ. ಆಡಿಯನ್ಸ್ ಕೇಳಿದ್ರೆ ಡೆಫಿನೆಟ್ಲಿ ಹುಬ್ಳಿಯಲ್ಲೂ ರಿಲೀಸ್ ಮಾಡ್ತೀವಿ. ಕನ್ನಡ ಬರ್ತಾ ಇದೆ ಅನ್ನೋದು ಖುಷಿ ವಿಷಯ. ಇನ್ನು ಮರಾಠಿ ಮತ್ತೆ ಹಿಂದಿನ ಕೇಳ್ತೀರಾ ಅಂತ ಹೇಳಿದ್ರು ರಿಲೀಸ್ ಮಾಡ್ತೀವಿ.
ಸರ್, ಚಿತ್ರ ಏನಾದ್ರು ಯಶಸ್ವಿ ಆದ್ರೆ ಮತ್ತೆ ಬರ್ತೇನೆ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಅಭಿಮಾನಿಗಳ ಜೊತೆ ಕೂಡ್ತೀರಾ ಅಂತೇಳಿ?
ಹಂಡ್ರೆಡ್ ಪರ್ಸೆಂಟ್ ಸರ್. ಈಗ ನಾವು ಇಲ್ಲಿ ಆ, ಬಂದು ಕೂತ್ಕೊಂಡು ನಿಮ್ ಜೊತೆ ಮಾತಾಡಿದ್ರೆ ನಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ನಾನು ಫಸ್ಟೇ ಹೇಳಿದೆ ನಿಮಗೆ, ಹುಬ್ಳಿಯಲ್ಲಿ ಆಲ್ವೇಸ್ ತುಂಬಾ ದೊಡ್ಡ ಸಪೋರ್ಟ್ ಸಿಕ್ಕಿರೋದು ನಾನು ಫಸ್ಟ್ ಸಿನಿಮಾಕ್ಕೂ. ಇವಾಗ್ಲೂ ಬರ್ತೀವಿ, ಇದ್ರ ನೆಕ್ಸ್ಟ್ ಬರ್ತೀವಿ. ಯಾಕಂದ್ರೆ ಹುಬ್ಳಿಗೆ ಎವ್ರಿ ನೆಕ್ಸ್ಟ್ ಡೇ ಬರ್ತಾ ಇರ್ತೀವಿ ನಾವು. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಂದು ಹ್ಯೂಜ್ ಕಾಂಟ್ರಿಬ್ಯೂಷನ್ ಕೊಟ್ಟಿರೋ ಸಿಟಿ ಅಂತ ಹೇಳಿದ್ರೆ ಹುಬ್ಳಿ. ನಾವು ಇಲ್ಲಿ ಬಂದು ಇಲ್ಲಿ ಸಿನಿಮಾ ನೀವು ಇಲ್ಲಿನ ಜನ ಅದಕ್ಕೆ ಪ್ರೀತಿ ತೋರಿಸಿದಾರೆ ಅಂತ ಹೇಳಿದ್ರೆ ಎಂಟೈರ್ ಕರ್ನಾಟಕದ ತೋರಿಸ್ತಾರೆ.
ಸರ್, ನಮ್ಮ ವೀಕ್ಷಕರಿಗೆ ತಮ್ಮ ಚಿತ್ರದ ಬಗ್ಗೆ ಏನಂತ ಹೇಳ್ತೀರಾ?
ಇದೇ ನವೆಂಬರ್ ಇಪ್ಪತ್ತೆಂಟಕ್ಕೆ ನಮ್ಮ cinema operation London cafe release ಆಗ್ತಾ ಇದೆ. ತುಂಬಾ ಹ್ಯೂಜ್ ಆಕ್ಷನ್ ಮತ್ತೆ ಲವ್ ಸ್ಟೋರಿ ಮತ್ತೆ ಡ್ರಾಮಾ ಮತ್ತೆ ಸಸ್ಪೆನ್ಸ್ ಇರುವಂತ cinema Operation London Cafe. After Operation London Cafe, Operation London Cafe ನಂತರ ಏನಾಯ್ತು ಅನ್ನೋದು ಈ ಪಾರ್ಟ್ ಅಲ್ಲಿ ಹೇಳ್ತಿದೀವಿ. ನೆಕ್ಸ್ಟ್ ಪಾರ್ಟ್ ಅಲ್ಲಿ ಆಪರೇಷನ್ ಲಂಡನ್ ಕೆಫೆ ಅನ್ನೋದು ಇನ್ನೂ ಹ್ಯೂಜ್ ಆಗಿ ಅದ್ರ ಬಗ್ಗೆ ಹೇಳ್ತೀವಿ. ಇದೇ ನವೆಂಬರ್ ಇಪ್ಪತ್ತೆಂಟಕ್ಕೆ ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. Thank you so Thank you so much sir, thank you.
ಧನ್ಯವಾದ.